ನಾಳಿನ ಕಾರ್ಯಕ್ರಮಕ್ಕೆ ಪ್ರಧಾನಿ narendra modi ಬರ್ತಾ ಇದ್ದಾರೆ. ಆದರೆ ಪ್ರತಿಪಕ್ಷ ನಾಯಕ r ashok ಅವ್ರಿಗೆ ಆಹ್ವಾನನೇ ಇಲ್ವಾ? ಆಹ್ವಾನ ಕೊಟ್ಟಿಲ್ಲ ಅವ್ರಿಗೆ. ಯಾಕಂದರೆ ಹತ್ತು ಜನಕ್ಕಷ್ಟೇ ಸೀಮಿತ ಅಂತ ಹೇಳ್ತಾ ಇದ್ದಾರೆ. ಈಗ ಪಿ ಎಂ ಕಚೇರಿಯಿಂದಲೇ ಗೆಸ್ಟ್ಗಳನ್ನು ಫೈನಲ್ ಮಾಡಿದರೂ ಕೂಡ ಇಲ್ಲಿಂದ ಶಿಫಾರಸನ್ನು ಯಾರು ಮಾಡಲಾಗಿದೆ ನೋಡಿ. ಅಶೋಕ್ ಅವ್ರನ್ನ ಯಾಕೆ ಹೊರಗಿಟ್ರು? ವಿಧಾನಸಭೆಯ ಪ್ರತಿಪಕ್ಷ ನಾಯಕರಾಗಿದ್ದಾರೆ, ರಾಜ್ಯದ ಪ್ರಬಲ ಬಿ ಜೆ ಪಿ ನಾಯಕರು ಕೂಡ ಹೌದು ಅಶೋಕ್. ಅಂದರೆ ಮುಖ್ಯಮಂತ್ರಿಗಳ ಸ್ಥಾನಮಾನದ ಸರಿಸಮಾನವಾದಂಥ ಹುದ್ದೆಯಲ್ಲಿದ್ದಾರೆ, ವಿರೋಧ ಪಕ್ಷದ ಸ್ಥಾನ ಹಾಗೇ ಇದೆ ಅದು. ಆದರೆ ಅವ್ರಿಗೆ ಅವಕಾಶ ಇಲ್ಲ. ಪದ್ಮನಾಭನಗರದ ಶಾಸಕರಾಗಿದ್ದಾರೆ, ಅಂದರೆ ಬೆಂಗಳೂರು ಲೋಕಲ್ ಕಾರ್ಯಕ್ರಮ ನಡೀತಾ ಇರೋದು ಬೆಂಗಳೂರಿನಲ್ಲೇ. ಹೇಗಿದ್ರು ಯಾಕೆ ಅಶೋಕ್ ಅವ್ರಿಗೆ ಆಹ್ವಾನವನ್ನು ನಿರಾಕರಿಸಿದ್ರು? ಬೆಂಗಳೂರಿನ ಸ್ಥಳೀಯರಲ್ಲದ ವಿಜೇಂದ್ರ ಅವ್ರಿಗೆ ಆಹ್ವಾನ ಕೊಟ್ಟಿದ್ದು ಯಾಕೆ? ನೋಡಿ, ವಿಜೇಂದ್ರ ಅವರು ಶಿಕಾರಿಪುರ ಬಿ ಜೆ ಪಿ ರಾಜ್ಯಾಧ್ಯಕ್ಷರಷ್ಟೇ, ಅದನ್ನು ಬಿಟ್ಟರೆ ಶಾಸಕರಾಗಿದ್ದಾರೆ. ಆದರೆ ವಿರೋಧ ಪಕ್ಷದ ನಾಯಕರಿಗಿಂತ ಒಬ್ಬ ಎಮ್ ಎಲ್ ಎ ಹೆಚ್ಚಾಗ್ಬಿಟ್ರ ಅಂತ ಹೇಳಿ ಸಹಜವಾಗಿ ಪ್ರಶ್ನೆ ಬರುತ್ತೆ. ಕೇವಲ ಹತ್ತು ಮಂದಿಗೆ ಮಾತ್ರ ವೇದಿಕೆಗೆ ಅವಕಾಶ ಅಂತ ಹೇಳ್ತಾ ಇದ್ದಾರೆ. ಹಲವು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಎಲ್ಲ ಒಂದು ಕಡೆ ನಾವು ನೋಡ್ತಾ ಇದ್ದೀವಿ, ಈ ಗುದ್ದಾಟಗಳಿದ್ದಾವೆ, ಬಿ ಜೆ ಪಿಯಲ್ಲಿ ಸಂಘರ್ಷಗಳಿದ್ದಾವೆ. r ashok ಮತ್ತು ವಿಜಯೇಂದ್ರ ಅಷ್ಟಕ್ಕಷ್ಟೇ ಅಂಥೇಳಿ ಇಬ್ಬರ ಮಧ್ಯೆ ಕೂಡ ಕೆಲವೊಂದು ಅಸಮಾಧಾನಗಳಿದ್ದಾವೆ, ಬಣಗಳಿದ್ದಾವೆ ಅಂತ ಹೇಳ್ ಹೇಳ್ತಾ ಇದ್ರು. ಬಟ್ ಇದು ಇಲ್ಲಿ ಪ್ರೂವ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆ ರೀತಿಯಲ್ಲೇ ಈಗ ಅವರ ಪಕ್ಷದೊಳಗಡೆನೆ ಚರ್ಚೆ ಆಗ್ತಾ ಇದೆ. ಯಾಕೆ ಈ ರೀತಿ ಅವಮಾನ ಮಾಡಿದರು ಅಶೋಕ್ ಅವ್ರಿಗೆ? ಅಂದರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಇರ್ಬೋದು, ಇದೇನು ಪಾರ್ಟಿ ಫಂಕ್ಷನ್ ಅಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ. ವಿರೋಧ ಪಕ್ಷದ ನಾಯಕರಿಗೆ ಆಹ್ವಾನ ಇಲ್ಲ ಅಂತ ಹೇಳಿದ್ರೆ ಯಾಕೆ ಅಂತ ಕೇಳಲಾಗ್ತಾ ಇದೆ. ಹಾಗಾದ್ರೆ ಯಾರಿಗೆಲ್ಲ ಅವಕಾಶ ಕೊಟ್ಟಿದ್ದಾರೆ ನೋಡಿ. ರಾಜ್ಯಪಾಲರು ತಾವರ್ಚಂದ್ ಗೆಹ್ಲೋಟ್ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ ವೇದಿಕೆನೇ ಇರಲಿಕ್ಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರ್ತಾರೆ, D C M D K Shivakumar ಕೂಡ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇನ್ನು ವಿಜಯೇಂದ್ರ ಅವ್ರಿಗಿದೆ, ಅಶ್ವಿನಿ ವೈಷ್ಣವ್ ಕೇಂದ್ರ ಸಚಿವರಿಗಿದೆ, ಮನೋಹರ್ ಲಾಲ್ ಖಟ್ಟರ್ ಅವ್ರಿಗಿದೆ, ಮತ್ತು ನಮ್ಮ ರಾಜ್ಯದ ಸಚಿವರಾಗಿರುವಂಥ ಶೋಭಾ ಕರಂದ್ಲಾಜೆ ಇದ್ದಾರೆ, ಅಂದರೆ ರಾಜ್ಯದವರು. ತೇಜಸ್ವಿ ಸೂರ್ಯ ಎಂ ಪಿ ಅವ್ರಿಗೆ ಅವಕಾಶ ಇದೆ, ಕುಮಾರಸ್ವಾಮಿ ಅವರು ಇರ್ತಾರೆ, ಹಾಗೆ ವಿ ಸೋಮಣ್ಣ ಇರ್ತಾರೆ. ಆದರೆ ಅಶೋಕ್ ಅವ್ರಿಗೆ ಇಲ್ಲಿ ವೇದಿಕೆಯನ್ನು ಹತ್ತಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಎಲ್ಲೋ ಒಂದು ಕಡೆ ಅಶೋಕ್ ಅವರನ್ನು ತುಳಿಯುವಂಥ ಪ್ರಯತ್ನಗಳು ರಾಜ್ಯ ಬಿ ಜೆ ಪಿಯಲ್ಲಿ ನಡೀತಾ ಇದೆಯಾ? ಅಂದರೆ ಇಲ್ಲಿ ಮೋದಿಯವರ ಕ್ರೆಡಿಟನ್ನು ತೆಗೆದುಕೊಳ್ಳೋದಕ್ಕೆ ಈ ರೀತಿ ಪ್ಲ್ಯಾನ್ ಏನಾದರೂ ವಿಜಯೇಂದ್ರ ಅವರು ಮಾಡಿದ್ದಾರಾ? ಈಗೇನಾದರೂ r ashok ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ಮತ್ತು ವಿಜಯೇಂದ್ರ ಅವರು ಕೋಪಗೊಳ್ತಿದ್ರು, ಅದು ಸಿಟ್ಟು ಬೇರೆ ಬೇರೆ ರೀತಿಯ ಪರಿಣಾಮಕ್ಕೆ ಏನಾದರೂ ಕಾರಣ ಆಗ್ ಆಗ್ತಿತ್ತೇನೋ ಗೊತ್ತಿಲ್ಲ. ಹಾಗಾಗಿನೇ ಇಲ್ಲಿ ಅಶೋಕ್ ಅವ್ರಿಗೆ ಅವಕಾಶವನ್ನು ಕೊಡಬೇಕಾಗಿತ್ತು. ಅವರು ಹಿರಿಯರು ಬಿ ಜೆ ಪಿಯಲ್ಲಿ, ವಿರೋಧ ಪಕ್ಷದ ನಾಯಕರಿಗೆ ಕೊಡುವಂಥ ಒಂದು ಕನಿಷ್ಠ ಗೌರವವನ್ನು ಕೂಡ ಬಿ ಜೆ ಪಿಯವರು ಕೊಡ್ತಾ ಇಲ್ಲ ಅಂಥೇಳಿ ಆರೋಪಗಳು ಬರ್ತಾ ಇದ್ದಾವೆ. ಇದು ರಾಜಕೀಯವಾಗಿ ಒಂದು ರೀತಿ ಕಾಂಗ್ರೆಸ್ನವ್ರಿಗೆ ಅಸ್ತ್ರ ಸಿಕ್ಕಂತಾಗಿದೆ.
ಮೆಟ್ರೋ ಉದ್ಘಾಟನೆ ವಿಚಾರಕ್ಕೆ ಕ್ರೆಡಿಟ್ ವಾರ್ ಶುರುವಾಗಿದೆ. ಬಿಜೆಪಿಯವರಿಗೆ ಪ್ರಚಾರದ ಹುಚ್ಚು ಅಂತ ಕಾಂಗ್ರೆಸ್ನವರು ಕಿಡಿಕಾರ್ತಿದ್ದಾರೆ. ತಾವು ಮಾಡದಿದ್ರು ನಾವೇ ಮಾಡಿದ್ದು ಅಂತ ಹೇಳ್ಕೊಂಡು ಓಡಾಡ್ತಾರೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ವಾಗ್ದಾಳಿ ನಡೆಸಿದ್ದಾರೆ. ಮೆಟ್ರೋ ನಮ್ಮದೇ ಅಂತ ವಿಜಯೇಂದ್ರ, ತೇಜಸ್ವಿ ಸೂರ್ಯ ಹೇಳ್ತಾರೆ. ಮೆಟ್ರೋ ವಿಳಂಬಕ್ಕೆ ರಾಜ್ಯ ಸರ್ಕಾರ ಕಾರಣ ಅಂತಾರೆ. ಬಿಜೆಪಿಯವರಿಗೆ ಮೆಟ್ರೋ ಇತಿಹಾಸವು ಗೊತ್ತಿಲ್ಲ. ಮೆಟ್ರೋ ಪ್ರಾರಂಭ ಆಗಿದ್ದು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ, ಅವರು ಪ್ರಧಾನಿ ಆದಾಗ ಶುರುವಾಗಿದ್ದಿದ್ದು. ಮೆಟ್ರೋ ಯಾವ ಪಕ್ಷದ ಸ್ವತ್ತಲ್ಲ, ಜನರ ಸ್ವತ್ತದು. ಇದು ರಾಮಲಿಂಗಾರೆಡ್ಡಿ ಅವರ ವಾಗ್ದಾಳಿ ಆಗಿದೆ ಬಿಜೆಪಿ ನಾಯಕರ ವಿರುದ್ಧ.
ಸರ್ಕಾರನೇ ಸಂಪೂರ್ಣವಾಗಿ ಮೆಟ್ರೋ ಮಾಡಿದಾಗೆ ಅವರ ಸ್ಟೇಟ್ಮೆಂಟು. ಅವರೇ ಏನು ಕೇಂದ್ರ ಸರ್ಕಾರನೇ ಎಲ್ಲ ಜಮೀನು ತಗೊಂಡು ಅವರೇ ಪೂರ್ತಿ ಹಣ ಹಾಕಿ ಅವರೇ ಖರ್ಚು ಮಾಡಿದಂಗೆ ಅವರ ಸ್ಟೇಟ್ಮೆಂಟುಗಳು. ಮತ್ತು ಈ ರೀತಿ ಎಲ್ಲ ವಿಜಯೇಂದ್ರ ಅವರು, ತೇಜಸ್ವಿ ಸೂರ್ಯ, ಇನ್ನೂ ಕೆಲವರು ಎಲ್ಲ ಬಿ ಜೆ ಪಿ ಮುಖಂಡರು ಮಾತಾಡ್ತಾ ಇದ್ದಾರೆ. ಇವರಿಗೆ ಇಷ್ಟೇ ಗೊತ್ತಿಲ್ಲ ಯಾವಾಗ ಮೆಟ್ರೋ ಸ್ಟಾರ್ಟ್ ಆಯಿತು ಅಂತ. ಎರಡು ಸಾವಿರದ ಆರರಲ್ಲಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಅನುಮೋದನೆ ಪಡ್ಕೊಂಡು ಎಮ್ ಜಿ ರೋಡಲ್ಲಿ ಈಗ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಶಂಕುಸ್ಥಾಪನೆ ಆಗಿದ್ದು. ಆಗ ಧರಮ್ ಸಿಂಗ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು. ನಾನು ಬೆಂಗಳೂರು ನಗರದ.